ನಾಡಿನೆಲ್ಲೆಡೆ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಮನೆ ಮಾಡಿದೆ. ಕೋಪಳ್ಳದ Gangavathi ತಾಲೂಕಿನಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಪಂಪಾ ಸರೋವರದ ವಿಜಯಲಕ್ಷ್ಮಿ ದೇವಿಗೆ ಪೂಜೆ ಸಲ್ಲಿಸಲಾಗಿದೆ. ದಕ್ಷಿಣ ಭಾಗದಲ್ಲಿರುವಂಥ pampa sarovar ಹಿಂದೂಗಳ ಪವಿತ್ರ ಸರೋವರಗಳಲ್ಲಿ ಒಂದಾಗಿದೆ.
ಅಲ್ಲಿ ಒಳಗೆ ಒಂದು ಆರತಿ ಮಾಡಿಬಿಡ್ತೀನಿ, ಒಳಗೆ ಒಂದು ಆರತಿ ಮಾಡಿ. ಇದು pampa sarovar ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿಜಯಲಕ್ಷ್ಮಿ ದೇವಸ್ಥಾನ. ಪ್ರತಿ ವರ್ಷದಂತೆ ಎಲ್ಲ ರಾಜ್ಯದಿಂದ UP, Madhya Pradesh, Haryana, Gujarat, ಕಾಶ್ಮೀರಲ್ಲಿಂದ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಸೇವೆ ಸಲ್ಲಿಸ್ತಾರೆ. ಪ್ರತಿ ವರ್ಷವೂ ಇಲ್ಲಿ ಟೂರಿಸಮ್ಗಿಂತ ಇಲ್ಲಿ ಬೇರೆ ರಾಜ್ಯದ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಇಂಡಿಯಾದಲ್ಲಿ 4 ಸರೋವರ, ಬಿಂದು ಸರೋವರ, ನಾರಾಯಣ ಸರೋವರ, pampa sarovar. ಒಂದು ಈ ಒಂದು 4 ಸರೋವರದಲ್ಲಿ ಒಂದು ಸರೋವರ pampa sarovar. ನಾರಾಯಣ ಸರೋವರ, ಬಿಂದು ಸರೋವರ, ಮಾನಸ ಸರೋವರ, ಒಂದು pampa sarovar. ಇದರಲ್ಲಿ ವಿದ್ಯಾರಣ್ಯರು ತಪಸ್ಸು ಮಾಡಿರ್ತಕ್ಕಂಥ ಒಂದು ಈ ಸ್ಥಳ. ಸತ್ಯಯುಗದಲ್ಲಿ ಪಾರ್ವತಿ ದೇವಿ ಈಶ್ವರನ ಸಲಹೆಗೆ ತಪಸ್ಸು ಮಾಡಿರ್ತಕ್ಕಂಥದ್ದು. ವಿದ್ಯಾರಣ್ಯರು ಇಲ್ಲಿ ಬಂದು ತ್ರೇತಾಯುಗದಲ್ಲಿ ಇದು ಮಾಡಿರ್ತಾರೆ. ಕಲಿಯುಗದಲ್ಲಿ ವಿದ್ಯಾರಣ್ಯರು ಬಂದಿರ್ತಾರೆ. ತ್ರೇತಾಯುಗದಲ್ಲಿ ಬಂದು ಇಲ್ಲಿ ಕಿಷ್ಕಿಂಧ ನಗರ ಆಗಿರ್ತದೆ. ಕಲಿಯುಗದಲ್ಲಿ ವಿದ್ಯಾರಣ್ಯರು ತಪಸ್ಸು ಮಾಡೋದ್ಮೇಲೆ ಈ ತಪಸ್ಸಿಗೆ ಇಲ್ಲಿ ಇದಾಗಿ ವಿಜಯಲಕ್ಷ್ಮಿನ ಅವರು ಸ್ಥಾಪನೆ ಮಾಡ್ತಾರೆ ವಿದ್ಯಾರಣ್ಯರು. ಆಗ ಹಕ್ಕಬುಕ್ಕರ ಕಾಲದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಮಾಡ್ತಕ್ಕಂಥ ದೇವಸ್ಥಾನವಿದೆ. ಇದು ಪುರಾತನ ದೇವಸ್ಥಾನವಿದೆ.